Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So after a long time ಅಂತಲೇ ಹೇಳ್ಬೋದು ಡೈಲಿ ವ್ಲಾಗ್ನ ನಾನು ಮಾಡ್ತಾ ಇರೋದು. ಸೊ ನೀವಿನ್ನ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕೆ ಅಂತ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಹಾಕುವಂತಹ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇನ್ನು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಆಫೀಸ್ಗೆಲ್ಲ ಹೋಗಿ ಬಂದಾದಮೇಲೆ ಈವ್ನಿಂಗ್ ಸ್ವಲ್ಪ ಈವ್ನಿಂಗ್ ಅಲ್ಲ ನೈಟು ಒಂದು ಏಯ್ಟ್ ಏಯ್ಟ್ ತರ್ಟಿ ಅನಿಸುತ್ತೆ. ಸೊ ಏಯ್ಟ್ ತರ್ಟಿ ಆಗಿತ್ತು. ಸೊ ಏಯ್ಟ್ ತರ್ಟಿಗೆ ನಾನು ನೆಕ್ಸ್ಟ್ ಡೇ ಮಾರ್ನಿಂಗಿಗೆ ನನಗೆ ಏನು ಬೇಕು ಒಂದು ಡಿಟಾಕ್ಸ್ ಡ್ರಿಂಕ್ನ ನಾನು ಮಾಡ್ಕೋತೀನಿ. ಡೈಲಿ ಇದು ಮಾಡಲ್ಲ, ಆಲ್ಟರ್ನೇಟ್ ಡೇಸ್ ಮಾಡ್ತೀನಿ. ಸೊ ಜೀರಿಗೆ ಹಾಗೆ ಬೆಟ್ಟದ ನಲ್ಲಿಕಾಯಿ ಎರಡೂ ಓವರ್ ನೈಟ್ ಸೋಕ್ ಮಾಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅದನ್ನು ಹಾಟ್ ವಾಟರಲ್ಲಿ ಕುದಿಸಿ ಕುಡಿತಾ ಇದ್ದೀನಿ. ಸೊ that ಈ ಥರ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳೋದ್ರಿಂದ ಬಾಡಿಯಲ್ಲಿ ಇರುವಂತಹ ಎಕ್ಸಸ್ ಆದಂತಹ ಫ್ಯಾಟ್ ರಿಮೂವ್ ಆಗುತ್ತೆ, ಹಾಗೆ ಏರ್ ಗ್ರೋ ಚೆನ್ನಾಗಾಗುತ್ತೆ, ಹಾಗೆ ಬಾಡಿ ಕೂಡ ಹೆಲ್ದಿಯಾಗಿ ಇರುತ್ತೆ ಅಂತ ಮಾಡ್ತಾ ಇರೋದು. ಸೋಕ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ಅದನ್ನು ಬಾಯ್ಲ್ ಮಾಡಿ ಆಮೇಲೆ ಅದು ಕುಡಿಯೋದು ನಾನು. ಸೊ ಇದು ನನ್ನ ಡಿಟಾಕ್ಸ್ ಡ್ರಿಂಕ್ ಸ್ಟೋರಿ. ಇದು ಒಂದಾದರೆ ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ಹಲವಾರು ಡಿಟಾಕ್ಸ್ ಡ್ರಿಂಕ್ನ ಮಾಡೋದನ್ನ ಹೇಗೆ ಅನ್ನೋದನ್ನ ತೋರಿಸ್ತೀನಿ. ಸೊ ಅದ್ರ ಜೊತೆ ಜೊತೆಗೆ ಸ್ವಲ್ಪ ಫುಡ್ ಕಂಟ್ರೋಲ್ ಕೂಡ ಮಾಡ್ತಾ ಇದ್ದೀನಿ. ಸೊ ಏನೇನು ಅನ್ನೋದನ್ನ ಕೂಡ ಹೇಳ್ತೀನಿ. ಅದಾದಮೇಲೆ ಮಕ್ಕಳಿಗೆ ಬಾದಾಮ್ನ ಆ್ಯಸ್ ಯೂಶ್ವಲ್ ನೀವು ಹಳೆಯ ವ್ಲಾಗ್ಗಳನ್ನ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಆ್ಯಸ್ ಯೂಶ್ವಲ್ ನಾನು ಬಾದಾಮ್ನ ನೆನೆ ಹಾಕ್ತೀನಿ. ಸೊ ಅದೇ ರೀತಿ ನೆನೆ ಹಾಕ್ಬಿಡ್ತೀನಿ. ಯಾಕಂದರೆ ತುಂಬ ನಿದ್ದೆ ಬಂದುಬಿಟ್ರೆ ಮಕ್ಳಿಗೆಲ್ಲ ಊಟ ತಿಂಡಿ ಓದಿಸೋದು ಎಲ್ಲ ಮಾಡಾದ್ಮೇಲೆ ಏನು ಮಾಡೋಕ್ಕೂ ಮನಸ್ಸೇ ಇರಲ್ಲ, ಅಯ್ಯೋ ಮಲಗಿದ್ರೆ ಸಾಕಪ್ಪ ಅನ್ನಿಸ್ಬಿಡುತ್ತೆ. ಸೊ ನಾನು ಫಸ್ಟು ಕಿಚನ್ಗೆ ಯಾವಾಗ ಅಡುಗೆ ಮಾಡಬೇಕು, ನೈಟ್ ಡಿನ್ನರ್ ಏನು ಪ್ರಿಪೇರ್ ಮಾಡಬೇಕು ಅಂತ ಬರ್ತೀನಿ, ಇಮಿಡಿಯೇಟ್ ನಾನು ಈ ಕೆಲಸನ ಮಾಡಿಬಿಡ್ತೀನಿ. ಸೊ ಅದಾದಮೇಲೆ ಕುಕ್ಕೆಲ್ಲ ಮಾಡಿ ಆದಮೇಲೆ ನಾನ್ ವೆಜ್ ತಂದಿದ್ದೆ. ಸೊ ಇವತ್ತು ನಾನ್ ವೆಜ್ ಎಲ್ಲ ಮಾಡಾದಮೇಲೆ ಹೇರ್ಗೆ ಆಯಿಲಿಂಗ್ ಮಾಡ್ಕೋತಾ ಇದ್ದೀನಿ. ಸೊ ಏರ್ ಆಯಿಲಿಂಗ್ ಬಂದು ಫುಲ್ ಕಂಪ್ಲೀಟ್ ಏರ್ ಆಯಿಲಿಂಗ್ ಅಲ್ಲ, ಜಸ್ಟ್ ಒಂದು ರೂಟ್ಸ್ಗೆ ಹಚ್ಕೋತಾ ಇದ್ದೀನಿ. ಯಾಕಂದರೆ ನಾನು three days once head bath ಮಾಡೋದ್ರಿಂದ ಸೊ ಡಸ್ಟ್ ತುಂಬ ಕೂರುತ್ತೆ ಮೇಲೆಲ್ಲ ಎಣ್ಣೆ ಹಾಕೊಂತು ಅಂತಂದರೆ. ಸೊ ಜಸ್ಟ್ ರೂಟ್ಸ್ಗಷ್ಟೇ ಹಾಕ್ಕೊಂಡು ಬಿಡ್ತೀನಿ. ಸೊ ಇದು ಮಾಡ್ತಾಯಿದ್ದೀನಿ. ಹಾಗೆ ಮೊದಲನೇದಾಗಿ ಒಂದು ಕ್ಲಾರಿಟಿ ಕೊಡಬೇಕು ಅಂತಲೇ ಈ ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಏನಕ್ಕೆ ಇದು ಕ್ಲಾರಿಟಿ ಅಂತ ಅಂದರೆ, ನಮ್ಮ ಫ್ಯಾಮಿಲಿಲೇ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಳಿಗೆ ಆಗಿರ್ಬೋದು, ಬೇರೆ ವ್ಲಾಗ್ನ ನೋಡಲ್ಲ ಅನಿಸುತ್ತೆ. ಯಾಕೆ ಅಂದರೆ ನಾನು ಮಾಡುವಂತಹ ವ್ಲಾಗ್ನಲ್ಲಿ ಉಳುಕನ್ನ ಹುಡುಕೋದು ಜಾಸ್ತಿ, ಹಂಗೆ ಮಾಡ್ತೀಯಾ, ಆ ಥರ ಮಾಡ್ತೀಯಾ, ಈ ಥರ ಮಾಡ್ತೀಯಾ ಅನ್ನೋದೇ ಜಾಸ್ತಿ ಆಗೋಗ್ಬಿಟ್ಟಿದೆ ಅವ್ರದ್ದು. ಸೊ ದಯವಿಟ್ಟು ಬೇರೆ ವ್ಲಾಗ್ಗಳನ್ನ ನೋಡಿ, ವ್ಲಾಗ್ ಅಂದರೆ ಏನು, ಅಥವಾ ನಾನೇನಾದ್ರು ವಿಚಿತ್ರವಾಗಿ ಏನಾದರೂ ಮಾಡ್ತಾ ಇದ್ದೀನಾ, ನಿಮ್ಗೆಲ್ಲರಿಗೂ ತೋರಿಸ್ತಾ ಇದ್ದೀನಾ ಅಂತ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಂದು ಯಾವುದೇ ಒಂದು ವ್ಲಾಗ್ನ ಮಾಡಿದ್ರು ನೀನು ಹಾಗೆ ಮಾಡ್ತೀಯಾ, ಹೀಗೆ ಮಾಡ್ತೀಯಾ, ಆ ಥರ ತೋರಿಸಿರ್ತೀಯ, ಈ ಥರ ತೋರಿಸಿರ್ತೀಯ. ಎಸ್ ಹೌದು, ಆ ಡೈಲಿ ವ್ಲಾಗ್ ಅಂದ್ರೇ ಅದಾಗಿರುತ್ತೆ. ಸೊ ಹಾಗಾಗಿ ತೋರಿಸಿರ್ತೀನಿ. So that's it. ಆಮೇಲೆ ಯಾವುದೇ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಹಾಕಿದ್ರು ಅಷ್ಟೇ, ಓ ಮನಿ ಸೇವಿಂಗ್ ಮಾಡ್ತಿದ್ದಾಳಂತೆ, ಓಕೆ. ಈಗ ವ್ಲಾಗ್ ಮಾಡಿದ್ರೆ ಓ ಎಲ್ಲ ಹರಡ್ಕೊಂಡು ಮಾಡೋದು ವ್ಲಾಗಾ? ಎಸ್ ಹೌದು, ಏನು ಕ್ಲಟರ್ ಇರುತ್ತೆ ಅದನ್ನು ಕ್ಲೀನ್ ಮಾಡಿಕೊಂಡು ಡೈಲಿ ಪ್ರತಿನಿತ್ಯ ನಾವು ಏನು ಮಾಡ್ತೀವಿ ಅದನ್ನು ತೋರಿಸೋದೇ ಡೈಲಿ ವ್ಲಾಗ್ ಅಂತ ಹೇಳ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಮಾಡ್ಕೊಳ್ಳಿ. ಯಾಕಂದರೆ ಏನಂತಾರೆ ಅಂದರೆ, ಬಾವಿಲಿರೋ ಕಪ್ಪೆಗಳು ಯಾವಾಗಲೂ ಬಾವಿನ ನೋಡಿ ನೋಡಿ ನೋಡಿ, ಬಾವಿಲಿರೋ ಜನಗಳನ್ನ ನೋಡಿ ನೋಡಿ ಎಲ್ಲರೂ ಇರೋದು ಹೀಗೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಇಲ್ಲ, ಅದು ಬಿಟ್ಟು ಈಚೆ ಬಂದು ನೋಡಿ ಎಲ್ಲ ಜನಗಳೆಲ್ಲ ಹೇಗೆ ಹೋಗ್ತಿದ್ದಾರೆ ಆ ಥರನೇ ನಾವೆಲ್ಲ ಹೋಗ್ತಾ ಇರೋದು. ನೀವು ಆ ಥರ ಇದ್ದೀರಾ ಅಂತಂದರೆ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಯಾರೇ ಯಾವುದೇ ಒಂದು ವಿಷಯ ಆದರೂ ಅಷ್ಟೇ ಬೇರೆಯವ್ರು ಅಂತಾರೆ ಅಂತ ತಲೆ ಕೆಡಿಸ್ಕೊತ ಕುತ್ಕೊಳ್ಳೋಕ್ಕೆ ಹೋಗಬಾರ್ದು. ಸೊ ನಾನು ಇನ್ಮೇಲೆ ಡೈಲಿ ವ್ಲಾಗ್ನ ಹಾಕೇ ಹಾಕ್ತೀನಿ. ನೋಡೋ ಹಾಗಿದ್ರೆ ನೋಡಿ, ಇಲ್ಲ ಅನ್ಸಬ್ಸ್ಕ್ರೈಬ್ ಮಾಡಿಬಿಡಿ. ಸೊ ನೋ ಇಶ್ಯೂ, ನೀವು ಒಬ್ಬರು ನೋಡೋದ್ರಿಂದ ಅಥವಾ ನೀವಿಬ್ಬರು ಮೂರು ಜನ ನೋಡೋದ್ರಿಂದ ನನಗೇನು ಡಾಲರ್ಸ್ ಏನು ಕೋಟಿಗಟ್ಟಲೆ ಬರೋಲ್ಲ, ಓಕೆನಾ? ಬರೋಷ್ಟೇ ಬರೋದು ಅಂತ ಹೇಳ್ತಾ, ನನ್ನ ಫ್ಯಾನ್ ಫಾಲೋವರ್ಸ್ ಯಾರಿದ್ದಾರೆ, ನನಗೆ ಎಲ್ಲೋದ್ರೂ ಕೆಲವರು ಕೇಳ್ತಾರೆ, ಸಿಗ್ತಾರೆ, ಓ ವ್ಲಾಗ್ ಯಾಕೆ ಮಾಡ್ತಿಲ್ಲ, ಯಾಕೆ ಹುಷಾರಿಲ್ವಾ, ಆ ಥರ ಇರೋರಿಗೆ ನಾನು thank you ಅಂತ ಹೇಳ್ತೀನಿ. ತುಂಬ ಜನ ಕೇಳಿದ್ದಾರೆ ಯಾಕೆ ವ್ಲಾಗ್ ಆಗ್ತಿಲ್ಲ, ಹಾಕು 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 ಅಂತ. ಅಂಥವ್ರಿಗೋಸ್ಕರ ಇನ್ಮೇಲೆ, ಅಂಥವ್ರಿಗೆ ಅಂತ ಅಲ್ಲ, ಎಲ್ಲರಿಗೋಸ್ಕರ ವ್ಲಾಗ್ನ ಹಾಕ್ತೀನಿ ಇನ್ಮೇಲೆ. ಸೊ ಹಾಗೆ ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಕೇಳಿಸ್ತಾ ಇರ್ಬೋದು, ಇದು ಜಸ್ಟ್ ಏನಿಲ್ಲ, ಆಫೀಸಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ಈ ವಾಯ್ಸ್ ಬರ್ತಾ ಇದೆ ಅಷ್ಟೇ. ಆ ಫ್ಯಾನ್ ಸೌಂಡ್ಗೆ ಇದು ವಾಯ್ಸ್ ಕೇಳಿಸ್ತಾ ಇಲ್ಲ ಅಷ್ಟೇ. ಸೊ ಇನ್ನೇನು, ಹಾಗೆ ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ಇನ್ಕ್ರೀಸ್ ಆಗಿದ್ದಾರೆ, ನೀವು ನೋಡ್ತಾ ಇರ್ಬೋದು, ಟೂ ತೌಸಂಡ್ ಪ್ಲಸ್ ಆಗಿದ್ದಾರೆ. ಸೊ ತುಂಬ ಖುಷಿ ಆಯಿತು. ಹಾಗೆ ಇನ್ನು ವಿಡಿಯೋಗಳು ತುಂಬ ತುಂಬ ಬರ್ತಾ ಹೋಗುತ್ತೆ, ಇನ್ನು ಚೆನ್ನಾಗಿ ಇಂಟ್ರೆಸ್ಟಿಂಗಾಗಿ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ, ಸೊ ಮನೆ ಕೆಲಸಗಳು ಹಾಗೆ ಹಬ್ಬದ ಕೆಲಸ ಎಲ್ಲ ಹೇಗೆಲ್ಲ ಆಯಿತು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಬ್ಯಾಕ್ಗ್ರೌಂಡಲ್ಲಿ ಎಷ್ಟೊಂದೆಲ್ಲ ಬಟ್ಟೆಗಳಿದೆ ಅಂತ. ಎಸ್ ಹೌದು, ಬಟ್ಟೆಗಳು ಅದಾದು ಏನು ಒಗಿತೀನಲ್ಲ, ಸೊ ಅದನ್ನು ವೀಕ್ಲಿ ಎರಡು ಸಲ ಮಾತ್ರ ಮಡ್ಚಿಡೋದು. ಸೊ ಹಾಗಾಗಿ ಅದೆಲ್ಲ ಒಂದು ಕಡೆ ಡಂಪ್ ಮಾಡಿಬಿಟ್ಟಿದ್ದೀನಿ. ಸೊ ಜಸ್ಟ್ ಈ ರೂಮಿಗೆ ಯಾರು ಬರೋದಿಲ್ಲ ಅನ್ನೋ ಒಂದು ಧೈರ್ಯದ ಮೇಲೆ ಅಷ್ಟೆ. ಸೊ ಅದಾದಮೇಲೆ ಬಟ್ಟೆಗಳನ್ನೆಲ್ಲ ಈಗೇನು ಮಡ್ಚೋಕೆ ಹೋಗಲಿಲ್ಲ, ಒಗೆಯೋದನ್ನೆಲ್ಲ ಒಗೆಯೋಕೆ ಹಾಕ್ಬಿಟ್ಟು ಸಂಜೆ ಬಂದು ಮಡ್ಚ್ಕೋಬೇಕು ಅದನ್ನ. ಸೊ ಅದಾದಮೇಲೆ ಮಗನಿಗೆ ಮಾತ್ರ ಸ್ವಲ್ಪ ಸ್ವಲ್ಪ ಚಿತ್ರಾನ್ನನ ಕಲಸಿ ಕೊಟ್ಟಿದ್ದೆ, ಆರೋಗುತ್ತೆ ಅಂತ. ಸೊ ನಮಗೆಲ್ಲ ಚಿತ್ರಾನ್ನ ಎಲ್ಲ ಕಲಿಸ್ಕೊಂಡು ನಾವು ನೆಕ್ಸ್ಟ್ ನಾನು ಆಫೀಸಿಗೆ ಹೊರಡೋಕ್ಕೆ ರೆಡಿ ಆಗಬೇಕು. ಸೊ ಆಫೀಸಿಗೆ ಹೊರಡೋಕ್ಕಿಂತ ಮುಂಚೆ ನನ್ನ ಮಗಳಿಗೆಲ್ಲ ತಿಂಡಿ ಎಲ್ಲ ಮಾಡಿಸಿ ಎಲ್ಲ ಅಡುಗೆ ಎಲ್ಲ ಮಾಡಿಟ್ಟು ಹೊರಡೋದು ನಾನು. ಸೊ ಇದಿಷ್ಟು ನನ್ನ ಡೈಲಿ ವ್ಲಾಗು, ಇವತ್ತಿನ ಒಂದು ವ್ಲಾಗು. ಒಂದು ಈ ಮಾತನ್ನು ಹೇಳಲೇಬೇಕು, ಹೇಳಲೇಬೇಕಿತ್ತು. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಅದಾದಮೇಲೆ ಇನ್ನೇನು ಎಲ್ಲ ನೀವೇ ಹೇಳಬೇಕು, ಹೇಗೆ ಹೇಗೆಲ್ಲ ಹೋಗ್ತಾ ಇದೆ ಲೈಫು, ಯಾವ್ಯಾವ ಥರ ವ್ಲಾಗ್ಗಳೆಲ್ಲ ಬರ್ತಾ ಇದೆ ಅನ್ನೋದನ್ನ ನೀವೇ ತಿಳಿಸಿ. ಹಾಗೆ ಆಫೀಸ್ಗೂ ಕೂಡ ರೆಡಿ ಆಗಬೇಕಾಗಿತ್ತು. ತಿಂಡಿ ಪಟಾಪಟ್ ಅಂತ ಮಾಡಿಸಿ ಏನಿಲ್ಲ ಕಲಸಿಟ್ಬಿಟ್ಟು ನಾನು ರೆಡಿ ಆದೆ. ಸ್ನಾನ ಮಾಡ್ಕೊಂಡು ರೆಡಿ ಆಗೋ ಅಷ್ಟರಲ್ಲಿ ಆಲ್ರೆಡಿ ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಗೇ ಹೋಗ್ಬಿಟ್ಟಿರುತ್ತೆ. ಎಷ್ಟೇ ಬೇಗ ಎದ್ದು ಎಷ್ಟೇ ಲೇಟಾಗಿ ಎದ್ದು ಏನೇ ಮಾಡಿದ್ರೂ ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗೇ ಹೋಗ್ಬಿಡುತ್ತೆ. ನಮ್ಮದು ಆಫೀಸ್ ಆಗಿರೋದ್ರಿಂದ ಒಂದು ಕಾಲು ಗಂಟೆ ಲೇಟಾಗಿ ಹೋದರೂ ನಡೆಯುತ್ತೆ ಅಂತ ಹೇಳ್ತೀನಿ. ಸೊ ಅದೆಲ್ಲ ಆದಮೇಲೆ ಹೇರ್ ಕಟ್ ಮಾಡಿಸ್ದೆ. ಆ್ಯಕ್ಚುಲಿ ನಾನು ರೀಸೆಂಟಾಗಿ ಹೇರ್ ಕಟ್ ಮಾಡಿಸ್ದೆ. ಸೊ ಒಂಥರ ಫ್ರೀಯಾಗಿ ಚೆನ್ನಾಗಿದೆ ಇವಾಗ. ಶಾರ್ಟ್ ಹೇರು, ಈಸಿ ಮೇಂಟೆನೆನ್ಸ್ ಅಂತಲೇ ಹೇಳ್ಬೋದು. ಹಾಗೆ ನೀವು ನೋಡ್ತಾ ಇರ್ಬೋದು ಆಯಿಲ್ ನೋಡಿ ನಾನು ಇಷ್ಟೇ ಹಚ್ಚೋದು. ಸೊ ಮತ್ತೆ ಇವತ್ತು ಸಂಜೆ ಬಂದು ಮತ್ತೆ ಸ್ನಾನ ಮಾಡ್ತೀನಿ. ಆದರೆ ಇನ್ ಕೇಸ್ ಹೆಡ್ ಬಾತ್ನ ಹೆಡ್ ಬಾತ್ ಮಾಡ್ತೀನಿ, ಕೇಸ್ ಆಗಲಿಲ್ಲ ಅಂದರೆ ಮಾಡೋಕ್ಕೋಗಲ್ಲ. ಸೊ ಬೇಗ ಬೇಗ ರೆಡಿಯಾಗಿ ನಮ್ಮ ಮನೆಯಿಂದ ನಾಗಸಂದ್ರ ಮೆಟ್ರೋ ಸ್ಟೇಷನ್ವರೆಗೂ ಟೂ ವೀಲರಲ್ಲಿ ಬಂದು, ಸೊ ನಾನು ಅಲ್ಲಿಂದ ನಮ್ಮ ಆಫೀಸ್ ಇರೋ ಜಾಗಕ್ಕೆ ನಾನು ಮೆಟ್ರೋದಲ್ಲಿ ಬರೋದು. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ಪುಟ್ಟದಾದಂತಹ ವ್ಲಾಗು. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಇದೇ ಟೈಮಿಗೆ ಇನ್ಮೇಲೆ ವಿಡಿಯೋಗಳು ಬರ್ತಾ ಹೋಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ thank you so much, bye bye.